ಎಲ್ಲದಕ್ಕಿಂತ ಫಸ್ಟ್ ಈ ಸ್ಮಾರ್ಟ್ಫೋನ್ ಚೀನಾ ಒಳಗೆ ಹೋಗ್ತೈತಿ, ಆಮ್ಯಾಗ ಗ್ಲೋಬಲ್ ಮಾರ್ಕೆಟ್ ಒಳಗೆ ಬರ್ತೈತಿ, ಇಂಡಿಯಾ ಒಳಗೂ Launch ಆಗತ್ತೈತಿ. ಅಂದ್ರೆ ನಾವು ಇಂಡಿಯನ್ಸಿಗೆ 6,500 mAh ಭಾಳ ಕಡಿಮೆ ಅನಿಸ್ತೈತಿ. 10,000 ಕೊಟ್ಬಿಡ್ರಿ, ಅವಾಗಲೂ ನಾವು ಹೇಳ್ತೀವಿ 15,000 ಕೊಡಬಾರ್ದ ಹುಚ್ಚು ನನ್ನ ಮಗ ಅಂತೀವಿ. ಇದು ನಮ್ಮ ಇಂಡಿಯನ್ಸ್ ದೊಡ್ಡ ಮಾತಾಗ್ತೈತಿ. ಯಾವುದೋ ಒಂದು ಸ್ಮಾರ್ಟ್ಫೋನ ಒಂದು ಸರ್ತಿ ಅಲ್ಲ, ಎರಡು ಸರ್ತಿ ಅಲ್ಲ, ಮೂರು ಮೂರು ಸರ್ತಿ ಒಂದೇ ಸ್ಮಾರ್ಟ್ಫೋನ್ Launch ಮಾಡಿ ಅದು ಪ್ರತಿಯೊಂದು ಸರ್ತಿ ಚಲೋ ಚಲೋ ಸ್ಪೆಸಿಫಿಕೇಶನ್ಸ್ ಕೊಡೋದಂಥದ್ದು one and only company Oppo ಅಂದ್ರೆ ತಪ್ಪು ಆಗಂಗ ಇಲ್ಲ. ಅಂದ್ರೆ ಓಪೋದವರು Oppo A5 series 2018ರೊಳಗೆ Launch ಮಾಡಿಬಿಟ್ಟಿದ್ರೆ, ಇನ್ನೊಮ್ಮೆ ರೀ Launch ಮಾಡಿದ್ರೆ 2020ರೊಳಗೆ. ಈಗ ಮತ್ತೆ Launch ಮಾಡ ಅಂತಾರ ಮೂರನೇ ಸರ್ತಿ 2025ರೊಳಗೆ. ಒಂದು ಮಾತು ತಲೆ ಕೆಡ್ಕೊಂಡ ವಿಚಾರ ಮಾಡ್ರಿ, ಈ ಸರ್ತಿ Launch ಮಾಡಂತಾರ ಅಂಥದ್ದೇನಿರ್ಬೇಕ? Four curved soft edges flat screen display ಆಗುತ್ತೆ. One of the premium looking smart phone ಬರೀ ಬಜೆಟ್ ಒಳಗೆ ಗಿಚ್ಚಿಡಿಸ್ತೈತಿ. ಬಹಳಷ್ಟು ಮಂದಿಗೆ ಅಂತ ಇಂಥ ವಿಡಿಯೋ ನೋಡ್ಕೊಂಡ್ ಕುಂದ್ರು ಮಜಾನ ಬ್ಯಾರೆ. ಅವ್ರ ಸಲುವಾಗಿಂತನ 6,500 mAh battery ಕೊಟ್ಟಿದ್ದೈತಿ. ಇಲ್ಲೇ ಹುಚ್ಚಿಡಿಸೋ ಮಾತು IP66, 68, 69+ water and dust resistant ಕೊಟ್ಟಿದ್ದೈತಿ. ಈ ವಿಡಿಯೋ ನೋಡಿದ್ರೆ ಕನ್ಫರ್ಮ್ ಆಗ್ತೈತಿ, ಈ ಅಣ್ಣ ಸ್ಮಾರ್ಟ್ ಫೋನ್ ತೊಗೊಂಡ್ ಹೋಗಿ ನೀರೊಳಗೆ ಚೆಲ್ಲಾಕ್ ಕುಂತಾನ, ಸಮುದ್ರ ಒಳಗೆ, ನದಿ ಒಳಗೆ ಎಲ್ಲಿ ಕಂಡ್ ಕಂಡಲ್ಲೇ ಚೆಲ್ಲಾಕ್ ಕುಂತಾನ. ಬಾಲ್ಟಿ ತುಂಬಿ ನೀರ್ ಹಾಕಿ ಸ್ಮಾರ್ಟ್ ಫೋನ್ ಅದ್ರೊಳಗೆ ಇಟ್ಟ ಫ್ರಿಜ್ ಒಳಗೆ ತುಂಬ್ಸಾಕ್ ಕುಂತಾನ. ಪೂರಾ ಬರ್ಫ್ ಆದ್ಮ್ಯಾಗ ಅದನ್ನ ಹೊರಗ್ ತೆಗದ ರಿಂಗು ಹಸ್ತಾನ, ಫೋನ್ ರಿಂಗ್ ಆಗ್ಬಿಡ್ತೈತಿ. ಅಂದ್ರ ಚಾಲೂನ ಐತಿ. ಐಸ್ ಪೂರ್ತಿ ಒಡ ತೆಗ್ದಾಗ ಸ್ಮಾರ್ಟ್ ಫೋನ್ ಹೆಂಗ ನಡಿಬೇಕು ಅದ ತರ ನಡ್ಯಾಕುಂತೈತಿ. ಇದನ್ನ ಮೂರ್ ಮೂರ್ ಸರ್ತಿ Launch ಮಾಡಿದನ್ನು ಇಂಥದ ಮಾಡ್ಬೇಕ Oppo A5 Pro ಅನ್ನಿಸ್ತೈತಿ. ಅಂದ್ರ ಯಾವ ತರ ಡ್ಯೂರಬಿಲಿಟಿ ಕೊಟ್ಟಿದ್ದೈತಿ ನಮಗೆಲ್ಲ ಗೊತ್ತಾಗ್ಬಿಡ್ತೈತಿ. ಬಹಳಷ್ಟು ಮಂದಿಗೆ ತಮ್ಮ ಕೈಲಿಂತ ಹೊಡ್ಕೊಳಕ್ ಬಹಳ ಮಜಾಪ್ಪ. ಕಂಡ ಕಂಡಲ್ಲೇ ನಿಂತ ನಿಂತಲ್ಲೇ ಹೊಡ್ಕೊಳ್ಳೋ ಮಜಾನ ಬೇರೆ. ಅಂತರ್ಗಂತಿನ ಈ ಸ್ಮಾರ್ಟ್ ಫೋನ್ ಒಳಗೆ ಹಿಂದೆ ಎರಡು ಎರಡು ಕ್ಯಾಮ್ರಾ ಸೆನ್ಸರ್ ಕೊಟ್ಟಾರ. ಒಂದರಿಗಿಂತ ಒಂದು ಬಪ್ಪ ಆದ್ರ ಇನ್ನೊಂದ್ರ ಅದಕ್ಕಿಂತ ದಪ್ಪ. 50 mega pixels primary camera sensor ಕೊಟ್ಟಿದ್ರೆ 2 ಮೆಗಾ ಪಿಕ್ಸೆಲ್ಸ್ ಫಾಲ್ತು ಕ್ಯಾಮ್ರಾ ಸೆನ್ಸರ್. ಅದರ್ಲಿಂತರ ಎಂತ ಬೇಕಂತ ವಿಡಿಯೋ ಫೋಟೋ ನಿಮ್ದು ನಿಮ್ದು ಹೊಡ್ಕೊಂಡ್ ಕುಂದರ್ರಿ. ಆದ್ರ ಹುಚ್ಚಿಡಿಸೋ ಡಿಸ್ಪ್ಲೇ ಕೊಟ್ಟಿದ್ದೈತಿ. ಅದರ ಡಿಸ್ಪ್ಲೇ ಸ್ವಲ್ಪ ದೊಡ್ಡ ಅನಸ್ಬೋದ. 6.7 inches the full HD resolution ಇರೋ ಸೂಪರ್ ಅಮೋಲೆಡ್ ಡಿಸ್ಪ್ಲೇ ಕೊಟ್ಟಿದ್ದೈತಿ. ಬರೀ ಇಷ್ಟ ಹೆವಿ ಫೀಚರ್ಸ್ ಅಂತ ತಿಳ್ಕೊಂಡಿದ್ರ ಹುಚ್ಚ ಅನಸ್ತೈತಿ ನೋಡ್ರಿಪ್ಪ. ಬ್ಯಾಕ್ ಸೈಡ್ ಕ್ಯಾಮ್ರಾ ಕಟೌಟ್ ಆಗಿರ್ಬೋದ, ಡಿಸ್ಪ್ಲೇ ಆಗಿರ್ಬೋದ, ಫ್ಲಾಶಿಪ್ ಲುಕ್ ಅಂತ ಹೇಳಿ ಕೊಟ್ಟಾರ. ಆದ್ರ ಬರೀ 20-25 ಸಾವಿರ ರೂಪಾಯಿ ಒಳಗೆ ಇಂಡಿಯಾ ಒಳಗೆ Launch ಮಾಡಿದ್ರೆ ಒನ್ ನಂಬರ್ ಹುಚ್ಚೆಲ್ಲೋರ್ಗತೆ ಸ್ಮಾರ್ಟ್ ಫೋನ್ಸ್ ಎಲ್ಲ ಆಗಕಂತಂದ್ರ ಕನ್ಫರ್ಮ್ ಐತಿ. ಎಂಥ ದೊಡ್ಡ ಬ್ಯಾಟ್ರಿ ಐತಿ, ಚಾರ್ಜಿಂಗ್ ಪೂರ್ತಿ ದಿನ ಹಚ್ಕೊಂಡ್ ಕುಂದ್ರಕ್ ಆಗ್ತೈತಿ. ಮಿನಿಮಮ್ 120 ವೋಲ್ಟರ್ ಕೊಡ್ಬೇಕಾಗ್ತೈತಿ. 45 ವೋಲ್ಟಿಂದ ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್ ಕೊಟ್ಟಿದ್ರೆ Qualcomm Snapdragon 695 chip set ಕೊಟ್ಟಿದ್ದೈತಿ. ಇದರ್ಲಿಂತ ನೀವು ಅದಂತದ್ ಏನೇನು ಮಾಡ್ಕೊಳ್ಳೋಕಾಗ್ತೈತಿ ಮಾಡ್ಕೋರಿ. ಪ್ರೊಸೆಸರ್ ಬಗ್ಗೆ ಒಂದು ಮಾತು ನಾ ಹೇಳಂಗಿಲ್ಲ, ಇದ್ರ ಬಗ್ಗೆ ಇನ್ನೂ ಇನ್ಫಾರ್ಮೇಶನ್ ಓಡೋಡಿ ಬರೋದೈತಿ. ಅದರ ಸಲುವಾಗಿ ನೀವು ತಡ್ಕೊಳ್ಳೋದ ಬೇಕಾಗೈತಿ. ಟೆನ್ಷನ್ ತಗೊಳ್ಳೋ ಮಾತಾ ಬೇಡ.
ಹೆಂಗೆ ಹಗ್ದ ಓಡೋಡ್ ಬರ್ತೈತಿ ಹಂಗೆ ನಾನು ಓಡೋಡಿ ನಿಮ್ಮನ್ನು ತೊಗೊಂಡು ಬಂದ ಬಿಡ್ತೀನಿ. ಎಷ್ಟು ಬೇಕಷ್ಟು ಇಟ್ಕೊಳ್ಳೋದೈತಿ, ಬ್ಯಾಡ ಆತ. ನಿಮ್ಮ ಫ್ರೆಂಡಿಗೆ ಈ ವಿಡಿಯೋ ಲಿಂಕ್ ಶೇರ್ ಮಾಡೋದೈತಿ, ಅವಂಗೂ ಸ್ವಲ್ಪ ಹೇಳ್ರಿಪ್ಪ, ಇಲ್ಲಿ ಒಬ್ಬನ ವಿಡಿಯೋ ಮಾಡೋಣ ಅದಾನ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಂತಂದ್ರೆ ಮನಸ್ಸೊಳಗೆ ಒಂಥರ ಹಳಾಳ ಅನಿಸ್ತೈತಿ. ಇಲ್ಲಿ ತನಕ ವಿಡಿಯೋ ನೀವು ನೋಡ್ಕೊಂಡ್ ಕುಂತೀರಪ್ಪ ಅಂತ ನಿಮ್ಮ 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 ತಾಳೆಗೆ ಒಂದು ದೊಡ್ಡದ ನಮಸ್ಕಾರ. ನಾ ಸಿಗ್ತೀನಿ ಇನ್ನೊಂದು ವಿಡಿಯೋ ಕೊಟ್ಟಾಗ. ಈ ಮುಖ ಮರಿಬಾರ್ದಂತಂದ್ರೆ ಸಬ್ಸ್ಕ್ರೈಬ್ ಹೊಡಿಬಾಡ್ರಿಪ್ಪ, ಏ ಹೊಡಿರಿಪ್ಪ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.